ಹಲೋ, ನಮಸ್ತೆ ಎಲ್ರಿಗೂ. ಆಲ್ರೆಡಿ ಬಿಸಿಲು ಸ್ಟಾರ್ಟ್ ಆಗಿದೆ, ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಇನ್ನಂತೂ ನಾವು ಹೊರಗಡೆ ಓಡಾಡಿದ್ರೆ ಮುಖ ಕಪ್ಪಾಗೋದು ಗ್ಯಾರಂಟಿ. ಹಾಗಾದ್ರೆ ಈ ಸಮ್ಮರ್ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ನಮ್ಮ ಸ್ಕಿನ್ ಕೇರ್ ರುಟೀನ್ ಯಾವ ಥರ ಇರಬೇಕು, ಬಿಸಿಲಿಗೆ ಓಡಾಡಿದಾಗ ಮುಖ ಕಪ್ಪಾಗೋದನ್ನು ತಡೆಯೋದು ಹೇಗೆ, ಯಾವ ಸನ್ಸ್ಕ್ರೀನ್ ಲೋಷನ್ ಹಚ್ಚಬೇಕು, ಯಾವ ಕ್ರೀಮ್ ಹಚ್ಚಬೇಕು, ರುಟೀನ್ ಯಾವ ಥರ ಇರಬೇಕು, ಎಲ್ಲದನ್ನು ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಬೇಕಿದ್ರೆ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಯಾಕಂತಂದ್ರೆ ನಿಮಗೆ ನೆಕ್ಸ್ಟ್ ಪುನಃ ಏನಾದರೂ ಡೌಟ್ ಇದ್ದರೆ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಮೊದಲನೆಯದಾಗಿ ಫಸ್ಟ್ ಸ್ಕಿನ್ ತುಂಬ ಚೆನ್ನಾಗಿರಬೇಕು, ತುಂಬ ಗ್ಲೋ ಆಗಿರಬೇಕು, ಯಾವುದೇ ಪ್ರಾಬ್ಲಮ್ ಇರಬಾರ್ದು, ನಿಮ್ಮ ಅಂದ ಹಾಗೆ ಇರಬೇಕು ಅಂತಂದರೆ ಮೊದಲನೇ ಟಿಪ್ಸ್ ಏನು ಅಂತಂದರೆ ತುಂಬ ಚೆನ್ನಾಗಿ ನೀರು ಕುಡೀರಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ 2 ಗ್ಲಾಸ್ ಉಗುರು ಬೆಚ್ಚಗಿನ ನೀರು, ಅದಕ್ಕೊಂದು ಸ್ವಲ್ಪ ಲಿಂಬೆ ರಸ ಹಾಕಿ ಕುಡಿದ್ರೆ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಏನು ಅಂತಂದರೆ ದಿನದಲ್ಲಿ ಕೂಡ ಹಾಗೆ ನೀವು ಅವಾಗವಾಗ ನೀರನ್ನು ಕುಡಿತಾನೆ ಇರಬೇಕು. ಇದರಿಂದ ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿ ಇರುತ್ತೆ, ಡಿಹೈಡ್ರೇಷನ್ ಆಗೋದು ತಪ್ಪುತ್ತೆ, ಸ್ಕಿನ್ನಿಗೆ ಗ್ಲೋ ಕೂಡ ಬರುತ್ತೆ. ಆದ್ರಿಂದ ನೀರು ಸಾಕಷ್ಟು ಕುಡಿಯಿರಿ. ಎರಡನೇದು ಏನು ಅಂತಂದರೆ ಅಟ್ಲೀಸ್ಟ್ 20ರಿಂದ 30 ನಿಮಿಷ ಯಾವುದಾದ್ರೂ ವರ್ಕೌಟ್ ಅಥವಾ ವಾಕನ್ನು ಮಾಡಿ. ಸ್ಕಿನ್ ಗ್ಲೋ ಆಗಲಿಕ್ಕೆ ಇದು ತುಂಬಾ ಮುಖ್ಯ. ಬ್ಲಡ್ ದೇಹದಲ್ಲಿ ಎಷ್ಟು ಸರ್ಕ್ಯುಲೇಟ್ ಆಗುತ್ತೋ ಅಷ್ಟು ನಿಮ್ಮ ಮುಖ ಗ್ಲೋ ಇರುತ್ತೆ, ನೀವು ಚೆನ್ನಾಗಿ ಕಾಣ್ತೀರಾ. ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೀವು ಆರೋಗ್ಯವಾಗಿದ್ದರೆ ಆಟೋಮೆಟಿಕ್ ಆಗಿ ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ, ನೀವು ತುಂಬ ಗ್ಲೋ ಆಗಿ ಕಾಣ್ತೀರಾ. 2 ಗ್ಲಾಸ್ ನೀರು, 20ರಿಂದ 30 ನಿಮಿಷ ವಾಕ್. ಮೂರನೇದು ಏನು ಅಂತಂದರೆ 7ರಿಂದ 8 ಗಂಟೆ ಸೂಪರಾಗಿ ನಿದ್ದೆ ಮಾಡಬೇಕು. ಎಲ್ಲ ಟೆನ್ಷನ್ ಬಿಟ್ಬಿಟ್ಟು ತುಂಬ ಚೆನ್ನಾಗಿ ನಿದ್ದೆ ಮಾಡಬೇಕು. ಯಾರು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತೀರೋ ಅವರ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನಿದ್ದೆ ತುಂಬ ಚೆನ್ನಾಗಿ ಮಾಡಿ. ಇದು ಬೇಸಿಕ್ ಟಿಪ್ಸ್. ಯಾಕಂತಂದರೆ ನೀವು ಬೇರೆ ಯಾವ ಕ್ರೀಮ್ ಹಾಕ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಮೂರನ್ನಂತೂ ಕಂಪಲ್ಸರಿ ಫಾಲೋ ಮಾಡಿ. ನೀವು ಸಖತ್ ಗ್ಲೋ ಆಗಿರ್ತೀರ, ನ್ಯಾಚುರಲ್ ಆಗಿ ಗ್ಲೋ ಇರ್ತೀರ. ಇದು ಬೇಸಿಕ್ ಟಿಪ್ಸ್. ಇದನ್ನ ಬಿಟ್ಟು ಇನ್ನು ನಮ್ಮ ರುಟೀನ್ ಅಂದರೆ skin routine, skin care summer ಟೈಮಲ್ಲಿ ಹೇಗಿರಬೇಕು ಅಂತಂದರೆ, ಮೊದಲನೆಯದಾಗಿ ಬಿಸಿಲಿಗೆ ಓಡಾಡಿದರೆ ನ್ಯಾಚುರಲ್ ಆಗಿ ಮುಖ ಕಪ್ಪಾಗುತ್ತೆ. ಅದಕ್ಕೆ ಕೂಡ ನಾನು ಕೆಲವೊಂದು ಟಿಪ್ಸನ್ನು ಹೇಳ್ತೇನೆ. ಫಸ್ಟ್ ಏನು ಅಂತಂದರೆ ದಿನಕ್ಕೆ 2 ಸರಿ ಮುಖನ ಕ್ಲೀನಾಗಿ ಯಾವುದಾದ್ರೂ ಫೋಮ್ ಬೇಸ್ಡ್ ಫೇಸ್ ವಾಶಿಂದ ತೊಳ್ಕೊಳ್ಳಿ ಮುಖನ. ಫೋಮ್ ಬೇಸ್ಡ್ ಫೇಸ್ ವಾಶ್ ಯಾಕೆಂತಂದರೆ ಇದು ತುಂಬ ಮೈಲ್ಡ್ ಆಗಿರುತ್ತೆ, ಇದರಲ್ಲಿ ಜಾಸ್ತಿ ಕೆಮಿಕಲ್ಸ್ ಇರಲ್ಲ, ಮತ್ತು ಮುಖನ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಡೆಡ್ ಸ್ಕಿನ್ ಇರ್ಬೋದು, ಡರ್ಟ್ಸ್ ಇರ್ಬೋದು, ಅಂದರೆ ಕೊಳೆ ಇರ್ಬೋದು, ಅದು ಬೆವರು ಇರ್ಬೋದು, ಎಲ್ಲದನ್ನು ಕ್ಲೀನಾಗಿ ಕ್ಲೀನ್ ಮಾಡುತ್ತೆ. ಅದರಿಂದ ಆದಷ್ಟು ಫೇಸ್ ವಾಶನ್ನು ಮೈಲ್ಡ್ ಆಗಿರುವಂಥ ಒಳ್ಳೆಯ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಒಳ್ಳೆಯ ಫೇಸ್ ವಾಶಿಂದ ದಿನಕ್ಕೆ 2 ಸರಿ ಮುಖನ ತೊಳ್ಕೊಬೇಕು, ಬೆಳಗ್ಗೆ ಮತ್ತು ಸಾಯಂಕಾಲ. ನಿಮಗೆ ಕೆಲವೊಂದು ಒಳ್ಳೆಯ ಫೇಸ್ ವಾಶ್ದು ಲಿಂಕ್ಸ್ ಬೇಕಾದರೆ ಹಾಕಿರ್ತೇನೆ, ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೆ ನೋಡಿಕೊಂಡು ತಗೊಳ್ಳಿ. ನಿಮಗೆ ಫೇಸ್ ವಾಶಲ್ಲಿ ಇರ್ಬೋದು ಅಥವಾ ಡೇ ಕ್ರೀಮಲ್ಲಿ ಇರ್ಬೋದು, ಮಾಯ್ಶ್ಚರೈಸರಲ್ಲಿ ಇರ್ಬೋದು, ಬೇರೆ ಬೇರೆ ಸ್ಕಿನ್ ಟೈಪ್ ಅವರಿಗೆ ಬೇರೆ ಬೇರೆ ಥರದ್ದು ಪ್ರಾಡಕ್ಟ್ಸ್ ಇರುತ್ತೆ. ಅದನ್ನ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ನೀವು ಒಂದ್ಸರಿ ಲಿಂಕಿಗೆ ಹೋದರೆ ಅಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ಗಳು ಸಿಗುತ್ತೆ. ಸೊ ದಿನಕ್ಕೆ 2 ಸರಿ ಮುಖ ತೊಳೆಯೋದು. ಬೆಳಗ್ಗೆ ಮುಖ ತೊಳೆದಾದ ನಂತರ ನೀವು ಒಂದು ವೇಳೆ ನಿಮಗೆ ಡೇ ಕ್ರೀಮ್ ಹಾಕುವಂಥ ಅಭ್ಯಾಸ ಇದ್ದರೆ ಡೇ ಕ್ರೀಮನ್ನು ಹಚ್ಕೊಳ್ಳಿ, ಅಂದರೆ ಒರೆಸ್ಬಿಟ್ಟು ಡೇ ಕ್ರೀಮನ್ನು ಹಚ್ಕೊಳ್ಳಿ. ಇಲ್ಲ ನೀವು ಡೇ ಕ್ರೀಮ್ ಹಾಕಲ್ಲ, ಮಾಯ್ಶ್ಚರೈಸರ್ ಹಾಕ್ತೀರಾ ಅಂತ ಅಂದರೆ ಲೈಟಾಗಿರುವಂಥ ಯಾವುದಾದ್ರೂ ಮಾಯ್ಶ್ಚರೈಸರನ್ನು ಹಾಕೊಳ್ಳಿ. ಜಾಸ್ತಿ ಕ್ರೀಮ್ ಬೇಸ್ಡ್ ಮಾಯ್ಶ್ಚರೈಸರ್ ಅಥವಾ ಈ ಡೇ ಕ್ರೀಮ್ಗಳಿರುತ್ತಲ್ವ, ಇದು ಬೇಸಿಗೆ ಟೈಮಲ್ಲಿ ಒಳ್ಳೆಯದಲ್ಲ. ಮುಖನ ಆಲ್ರೆಡಿ ನಮಗೆ ಬೆವರುತ್ತೆ, ಇದು ಇನ್ನಷ್ಟು ಮುಖನ ಆಯಿಲಿಯಾಗಿ ಮಾಡುತ್ತೆ. ಆದ್ದರಿಂದ ಲೈಟ್ ವೆಯ್ಟ್ ಆಗಿರುವಂಥ ಮಾಯ್ಶ್ಚರೈಸರ್ ಮತ್ತು ಅಥವಾ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಡೇ ಕ್ರೀಮ್ ಎರಡರಲ್ಲಿ ಯಾವ್ದು ಬೇಕಾದರೂ ಹಾಕೋಬಹುದು. ನೀವು ಮಾಯ್ಶ್ಚರೈಸರು ಹಾಕೊಂತೀರಾ, ಡೇ ಕ್ರೀಮು ಹಾಕೊಂತೀರಾ, ನಿಮ್ಗೆ ಅದು ಅಭ್ಯಾಸ ಇದೆ ಅಂತಂದ್ರೆ ನೀವು ಎರಡನ್ನು ಹಾಕೋಬಹುದು. ಮಾಯ್ಶ್ಚರೈಸರ್ ಸ್ಕಿನ್ ಡ್ರೈ ಆಗೋದನ್ನ ತಡೆಗಟ್ಟಲಿಕ್ಕೆ, ಸ್ಕಿನ್ನನ್ನು ಹೈಡ್ರೇಟ್ ಆಗಿಡ್ಲಿಕ್ಕೆ. ಡೇ ಕ್ರೀಮ್ ಏನು ಅಂತಂದ್ರೆ ಈ ಡೇ ಕ್ರೀಮ್ಗಳಲ್ಲಿ ವಿಟಮಿನ್ ಸಿ ಇರುತ್ತೆ, ಇದು ಸ್ಕಿನ್ನಿಗೆ ಬೇಕಾಗುವಂಥ ಪ್ರೋಟೀನ್ಸ್ ಕೊಡುತ್ತೆ. ಮತ್ತೆ ಏನು ಅಂತಂದ್ರೆ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ ಒಳ್ಳೆಯದು ಯಾವುದು ಡೇ ಕ್ರೀಮ್ಗಳು. ಆದ್ರಿಂದ ಡೇ ಕ್ರೀಮ್ ಯೂಶ್ವಲ್ ಆಗಿ ಕೆಲವರು ಹಾಕಲ್ಲ, ಬಟ್ ಸ್ಕಿನ್ ಬ್ರೈಟ್ ಆಗಬೇಕು, ವೈಟ್ ಆಗಬೇಕು ಅಥವಾ ತುಂಬ ಚೆನ್ನಾಗಿರಬೇಕು, ಎಲ್ಲ ಕಡೆ ಅಂದರೆ ಈವನ್ ಟೋನ್ ಇರಬೇಕು ಅಂತಂದರೆ ನೀವು ಸ್ಕಿನ್ ಬ್ರೈಟ್ನಿಂಗ್ ಡೇ ಕ್ರೀಮ್ಗಳನ್ನು ಉಪಯೋಗ ಮಾಡೋದು ಒಳ್ಳೆಯದು. ನಿಮಗೆ ಡೇ ಕ್ರೀಮ್ ಉಪಯೋಗ ಮಾಡುವಂಥ ಅಭ್ಯಾಸ ಇಲ್ಲ ಅಂತ ಅಂದರೆ ನೀವು ಮಾಯ್ಶ್ಚರೈಸರ್ ಉಪಯೋಗ ಮಾಡ್ಕೊಳ್ಳಿ. ಎರಡನ್ನೂ ಹಾಕಬಹುದು ಅಥವಾ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬೇಕಾದರೂ ಹಾಕೋಬಹುದು ಮುಖ ತೊಳೆದಾದ ನಂತರ. ಸೊ ಐದರ್ ನೀವು ಮಾಯ್ಶ್ಚರೈಸರ್ ಹಾಕಿರ್ತೀರಾ ಅಥವಾ ಡೇ ಕ್ರೀಮ್ ಹಚ್ಚಿರ್ತೀರಾ, ಅದಾದ ನಂತರ ಕಂಪಲ್ಸರಿಯಾಗಿ ಇದೊಂದನ್ನು ಮಾತ್ರ ನೀವು ಅಪ್ಲೈ ಮಾಡಲೇಬೇಕು. ಅದು ಏನು ಅಂತಂದರೆ ಸನ್ಸ್ಕ್ರೀನ್ ಲೋಷನ್. ಸನ್ಸ್ಕ್ರೀನ್ ಲೋಷನ್ ಹಚ್ಚದೆ ನೀವು ಬಿಸಿಲಿಗೆ ಹೊರಗಡೆ ಹೋಗಲೇಬೇಡಿ, ಸ್ಕಿನ್ ತುಂಬ ಟ್ಯಾನ್ ಆಗುತ್ತೆ. ಮತ್ತು ಈ UV race ಈ ರೇಸ್ಗಳು ಏನಿರುತ್ತೆ ಅದು ತುಂಬ ಸ್ಟ್ರಾಂಗ್ ಇರುತ್ತೆ. ತುಂಬ ಬೇಗ ಒಂದು ಅರ್ಧ ಗಂಟೆ ಈ ಬಿಸಿಲಿಗೆ ನೀವು ಹೊರಗಡೆ ಓಡಾಡಿದರೆ ಸಾಕು, ನಿಮ್ಮ ಸ್ಕಿನ್ ಟ್ಯಾನ್ ಆಗುತ್ತೆ. ಈ ಟ್ಯಾನ್ ಆಗೋದನ್ನು, ಸನ್ಬರ್ನ್ ಆಗೋದನ್ನು ತಡೆಯಬೇಕು ಅಂತಂದರೆ ಸನ್ಸ್ಕ್ರೀನ್ ಲೋಷನ್ ನೀವು ಅಪ್ಲೈ ಮಾಡಲೇಬೇಕು. ಸನ್ಸ್ಕ್ರೀನ್ ಲೋಷನ್ ಕೂಡ ಅಷ್ಟೇ, ಬೇರೆ ಬೇರೆ ಸ್ಕಿನ್ ಟೈಪ್ ಅವರಿಗೆ ಬೇರೆ ಬೇರೆ ಥರದ್ದಿರುತ್ತೆ. ಕ್ರೀಮ್ ಬೇಸ್ಡ್ ಇರುತ್ತೆ, ಜೆಲ್ ಬೇಸ್ಡ್ ಇರುತ್ತೆ. ಆದಷ್ಟು ಆಯಿಲ್ ಸ್ಕಿನ್ ಅವರು ಜೆಲ್ ಬೇಸ್ಡ್ ಕ್ರೀಮ್ಗಳನ್ನು ಉಪಯೋಗ ಮಾಡ್ಕೊಳ್ಳಿ. ಲೈಟ್ ವೆಯ್ಟ್ ಇರುವಂಥ ಕ್ರೀಮ್ಗಳನ್ನು ಉಪಯೋಗ ಮಾಡ್ಬೋದು. ಯಾಕಂತಂದರೆ ಇಲ್ಲದ್ರೆ ಜಾಸ್ತಿ ಆಯಿಲ್ ಜನ್ರೇಟ್ ಆಗುತ್ತೆ. ಸೊ ಸನ್ಸ್ಕ್ರೀನ್ ಲೋಷನನ್ನು ನೀವು ಡೇ ಕ್ರೀಮ್ ಅಥವಾ ಮಾಯ್ಶ್ಚರೈಸ್ ಮುಖ ತೊಳಿತೀರಾ, ಡೇ ಕ್ರೀಮ್ ಅಥವಾ ಮಾಯ್ಶ್ಚರೈಸರ್ ಯಾವುದಾದ್ರು ಅಪ್ಲೈ ಮಾಡ್ತೀರಾ, ಅದಾದ ನಂತರ ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡಿಕೊಂಡು ನೀವು ಹೊರಗಡೆ ಹೋಗ್ಬೋದು. ಹೊರಗಡೆ ಹೋಗುವಾಗ ಕೂಡ ಅಷ್ಟೇ, ಆದಷ್ಟು ಇದೆಯಲ್ಲ 4 ಅಂದರೆ ಬೆಳಗ್ಗೆ 11 ಗಂಟೆಯಿಂದ 4 ಗಂಟೆ ಮಿಡ್ಲಲ್ಲಿ ನೀವು ಹೊರಗಡೆ ಹೋಗೋದನ್ನು ಆದಷ್ಟು ಕಮ್ಮಿ ಮಾಡಿ. ಎಷ್ಟಾಗುತ್ತೋ ಅಷ್ಟು ನಾವು ಬೆಳಗ್ಗೆ 11 ಗಂಟೆಯಿಂದ ಒಳಗಡೆ, ಆಮೇಲೆ ಸಾಯಂಕಾಲ 4 ಗಂಟೆಗಿಂತ ನಂತರ ಹೊರಗಡೆ ಹೋದರೆ ಓಕೆ. ನಿಮಗೆ ಹೋಗಲೇಬೇಕು ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡಿಕೊಂಡು ಯಾವುದಾದ್ರೂ ಸ್ಕಾರ್ಫ್ ಅಥವಾ ಹ್ಯಾಟನ್ನು ಹಾಕೊಂಡು ಹೋಗ್ಬೋದು. ಆದಷ್ಟು ಮುಖಕ್ಕೆ ಡೈರೆಕ್ಟಾಗಿ ಸನ್ಲೈಟ್ ಬೀಳೋದನ್ನು ತಡೆಯಬೇಕಾಗುತ್ತೆ, ಇಲ್ಲದಿದ್ದರೆ ಸನ್ ಟ್ಯಾನ್ ಆಗುತ್ತೆ. ಮುಖ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ಬೇಗ ಕಪ್ಪಾಗುತ್ತೆ. ಹೋಗಲೇಬೇಕು ಅಂತಂದಾಗ ಕ್ಯಾಪ್ ಅಥವಾ ಸ್ಕಾರ್ಫ್ ಅಥವಾ ಶಾಲ್ ಏನಾದರೂ ಹಾಕೊಂಡು ಮುಖಕ್ಕೆ ಅಡ್ಡ ಹಾಕೊಂಡು ಹೋಗ್ಬೋದು.
ಆದರೂ ಕೂಡ ನೀವು ಸನ್ಸ್ಕ್ರೀನ್ ಲೋಷನ್ ಹಾಕಲೇಬೇಕು. ಇಲ್ದಿದ್ರೆ ಆದಷ್ಟು ಬೆಳಗ್ಗೆ 11 ಗಂಟೆಯಿಂದ 4 ಗಂಟೆ ಮಿಡ್ಲಲ್ಲಿ ಹೊರಗಡೆ ಹೋಗೋದನ್ನು ತಡೆಯಿರಿ. ಇದು ಒಂದು. ಇನ್ನು ನೈಟ್ ರುಟೀನ್ ಯಾವ ಥರ ಇರಬೇಕು ಅಂತಂದರೆ, ನೈಟ್ ಎಗೇನ್ ನಾವು ಯಾವುದಾದ್ರೂ ಫೇಸ್ ವಾಶ್ ಹಾಕ್ಕೊಂಡು ಅಥವಾ ಫೋಮ್ ಫೇಸ್ ವಾಶ್ ಹಾಕ್ಕೊಂಡು ಮುಖನ ಕ್ಲೀನ್ ಮಾಡ್ಕೋಬೇಕು. ಹಾಕಿರೋ ಮೇಕಪ್ ಇರ್ಬೋದು ಅಥವಾ ಹೊರಗಡೆ ಡರ್ಟ್ ಇರ್ಬೋದು, ಕೊಳೆ ಇರ್ಬೋದು, ಎಲ್ಲ ಕ್ಲೀನಾಗಿ ಹೋಗುತ್ತೆ. ಕ್ಲೀನಾಗಿ ಮುಖ ತೊಳ್ಕೊಂಡು ನೀವು ಅಲೋವೇರಾ ಜೆಲ್ ಅಥವಾ ಯಾವುದಾದ್ರೂ ನಿಮಗೆ ಮಾಯ್ಶ್ಚರೈಸರ್ ಹಾಕುವಂಥ ಅಭ್ಯಾಸ ಇದ್ದರೆ ಅದನ್ನ ಅಪ್ಲೈ ಮಾಡಿ, ಅಥವಾ ನೈಟ್ ಕ್ರೀಮ್, ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಅಪ್ಲೈ ಮಾಡ್ಬೋದು. ರಾತ್ರಿ ಮುಖ ತೊಳೆದಾದ ನಂತರ ಮಾಯ್ಶ್ಚರೈಸರ್ ಹಚ್ಕೋಬೋದು ಅಥವಾ ಅಲೋವೇರಾ ಜೆಲ್ ಹಚ್ಕೋಬೋದು ಅಥವಾ ಯಾವುದಾದ್ರೂ ನೈಟ್ ಕ್ರೀಮ್ ಹಚ್ಬೋದು. ಅಲೋವೇರಾ ಜೆಲ್ ಹಚ್ಚಿದ್ರೆ ತುಂಬ ಒಳ್ಳೇದು. ಯಾಕಂತಂದರೆ ಬೆಳಗ್ಗೆ ಬಿಸಿಲಲ್ಲಿ ಓಡಾಡಿ ಈ ಸಮ್ಮರ್ ಟೈಮ್ಗೆ ಮುಖ ತುಂಬ ರೆಡ್ಡಿಶ್ ಆಗಿರುತ್ತೆ, ಹೌದಲ್ವಾ? ಸೊ ಈ ಅಲೋವೆರಾ ಜೆಲ್ ಏನು ಅಂತಂದರೆ ಸ್ಕಿನ್ನನ್ನು ಸೂತನ್ ಮಾಡುತ್ತೆ, ಅಂದರೆ ಆ ರೆಡ್ಡಿಶ್ ಎಲ್ಲ ಏನಾಗಿರುತ್ತೆ ಅದನ್ನ ಕಮ್ಮಿ ಮಾಡುತ್ತೆ. ಒಳ್ಳೆ ಅಲೋವೆರಾ ಜೆಲ್ ಸಿಕ್ಕಿದ್ರೆ ರಾತ್ರಿ ಮುಖ ತೊಳೆದಾದ ನಂತರ ಲೈಟಾಗಿ ಅಲೋವೆರಾ ಜೆಲ್ಲನ್ನು ಹಚ್ಚಿಬಿಟ್ಟು ಮಲ್ಕೊಳ್ಳಿ. ನೀವು ಜಾಸ್ತಿ ಟೆನ್ಷನ್ ತಗೋಬೇಡಿ. ಒಂದು 2ರಿಂದ 3 ಕ್ರೀಮ್ ಹೇಳ್ತೀನಿ. ಒಂದು ಒಳ್ಳೆಯ ಫೇಸ್ ವಾಶ್ ಮುಖ ತೊಳೆಯೋಕ್ಕೆ ಬೆಳಗ್ಗೆ ಸಾಯಂಕಾಲ. ಇನ್ನೊಂದು ಒಳ್ಳೆಯ ಮಾಯ್ಶ್ಚರೈಸರ್, ಅದನ್ನೇ ಬೆಳಗ್ಗೆ ಬೇಕಾದರೂ ಹಚ್ಕೊಳ್ಳಿ, ರಾತ್ರಿ ಮಲ್ಕೊಳ್ಳುವಾಗ ಬೇಕಾದರೂ ಹಚ್ಕೊಳ್ಳಿ. ಇನ್ನೊಂದು ಸನ್ಸ್ಕ್ರೀನ್ ಲೋಷನ್, ಇದು ಹೊರಗಡೆ ಬಿಸಿಲಿಗೆ ಓಡಾಡುವಾಗ ಹಾಕ್ಲಿಕ್ಕೆ. ಸ್ಕಿನ್ ಬ್ರೈಟ್ ಆಗಬೇಕು, ವೈಟ್ ಆಗಬೇಕು, ಚಂದ ಇರಬೇಕು ಅಂತಂದರೆ ಒಂದೇನು ಅಂತಂದರೆ ಇದರ ಡೇ ಕ್ರೀಮ್ ಅಥವಾ ನೈಟ್ ಕ್ರೀಮನ್ನು ನೀವು ಹಚ್ಕೋಬೋದು. ಸಾಕಿಷ್ಟೇ, 4 ಕ್ರೀಮ್ಗಳು ನಿಮಗೆ. ಅಂದರೆ ಇನ್ನೂ ತುಂಬ ಇದೆ, ಅದನ್ನ ನಾನು ನೆಕ್ಸ್ಟ್ ನಿಮಗೆ ಹೇಳ್ತಾ ಹೋಗ್ತೇನೆ. ಇವಾಗ ಸದ್ಯಕ್ಕೆ ಈ 4 ನೀವು ರೆಗ್ಯುಲರ್ ಆಗಿ ಇಟ್ಕೊಂಡಿರಿ, ರೆಗ್ಯುಲರ್ ಆಗಿ ಫಾಲೋ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ಅಂದರೆ ಒಳ್ಳೆಯ ನಿದ್ದೆ ಮಾಡಿ, ಬಿಸಿಲಿಗೆ ಓಡಾಡುವಾಗ ಆದಷ್ಟು ಮುಖನ ಕವರ್ ಮಾಡಿಕೊಂಡು ಓಡಾಡಿ. ಫುಲ್ ಸ್ಲೀವ್ ಇರುವಂಥ ಬಟ್ಟೆಗಳನ್ನೇ ಹಾಕೊಳ್ಳಿ, ಇಲ್ಲದಿದ್ದರೆ ಕೈ ಬೇರೆ ಟ್ಯಾನ್ ಆಗಿ ಹೋಗುತ್ತೆ. ಸೊ ಒಂದಷ್ಟು ವರ್ಕೌಟ್ ಕೂಡ ಮಾಡಿ, ಜಾಸ್ತಿ ಟೆನ್ಷನ್ ತಗೋಬೇಡಿ, ಆದಷ್ಟು ಸ್ಕಿನ್ನ ಕೇರ್ ಮಾಡ್ಕೊಳ್ಳಿ. ಯಾಕಂತಂದರೆ ತುಂಬ ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಬೇಕು, ಮೇಕಪ್ ಹಾಕಿರೋದು ಸೆಟ್ ಆಗಬೇಕು, ಎಲ್ಲದೂ ಅಂತಂದರೆ ಸ್ಕಿನ್ ನಮ್ಮದು ತುಂಬ ಟೋನ್ಡ್ ಆಗಿರಬೇಕು. ಸ್ಕಿನ್ ತುಂಬ ಟೋನ್ಡ್ ಆಗಿರಬೇಕು ಅಂತಂದರೆ ಸ್ಕಿನ್ ಕೇರ್ ಮಾಡೋದು ತುಂಬ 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 ಮುಖ್ಯ. ಸೊ ಈ ವಿಡಿಯೋದಲ್ಲಿ ಸ್ಕಿನ್ ಕೇರ್ ಯಾವ ಥರ ಮಾಡೋದು ಅಂತ ಹೇಳಿದ್ದೇನೆ ಸಮ್ಮರ್ ಟೈಮಲ್ಲಿ. ಇನ್ನೂ ಒಂದು ಏನು ಅಂತಂದರೆ, ನಿಮಗೆ ಯಾವ ಸ್ಕಿನ್ ಟೈಪ್ ಅವರಿಗೆ ಯಾವ ಥರದ ಕ್ರೀಮ್ ಹಾಕಿದ್ರೆ ಬೆಸ್ಟ್ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಒಂದೇ ವಿಡಿಯೋದಲ್ಲಿ ಎಲ್ಲದನ್ನ ಹೇಳಿದರೆ ಅದು ತುಂಬ ಲೆಂತಿ ಆಗುತ್ತೆ. ಸಮ್ಮರ್ ಟೈಮಲ್ಲಿ ಬೇರೆ ಬೇರೆ ಥರದ ಕ್ರೀಮ್ಗಳು ಒಳ್ಳೆ ನಮಗೆ ಸ್ಕಿನ್ಗೆ ಸೆಟ್ ಆಗುವಂಥದ್ದು, ತುಂಬ ಚೆನ್ನಾಗಿ ಬ್ರೈಟ್ ಕೊಡುವಂಥದ್ದು, ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುವಂಥ ತುಂಬ ಒಳ್ಳೊಳ್ಳೆಯ ಕ್ರೀಮ್ ಇದೆ. ಬೇರೆ ಬೇರೆ ಸ್ಕಿನ್ ಟೈಪ್ ಅವರಿಗೆ ಬೇರೆ ಬೇರೆ ಥರದ ಕ್ರೀಮ್ ಇದೆ. ಅದನ್ನ ಇನ್ನೊಂದಷ್ಟು ನಾನು ರಿಸರ್ಚ್ ಮಾಡಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹಾಕ್ತೀನಿ. ಸೊ ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ನಿಮ್ಗೆ ಏನಾದರೂ ಸ್ಕಿನ್ ಕೇರ್ ಬಗ್ಗೆ ಇನ್ನಷ್ಟು ಮಾಹಿತಿ ಇದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂತಂದರೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇರೆಯವರಿಗೆ ಅದನ್ನ ಹೇಳ್ಕೊಡೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.